Hi everyone.
ಹೋಗ.
ಆಯ್ತು, ಹೋಗ್ತೇನೆ.
6128.
Hi everyone, welcome back to my another vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಹಾಗೂ ಯಾರೆಲ್ಲ ನನ್ನ ಚಾನಲ್ಗೆ ನ್ಯೂ ಆಗಿದ್ದೀರಾ, ಎಲ್ರಿಗೂ welcome ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ಮಾರ್ನಿಂಗ್ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಈಗ ಟೈಮ್ 10:15 ಆಯಿತು. ಅದು ಅರಶಿನ ಎಲೆದು ತಿಂಡಿ ಮಾಡಲಿಕ್ಕಿತ್ತು. ಹಾಗೆ ಎದ್ದು ಅದಕ್ಕೆಲ್ಲ ರೆಡಿ ಮಾಡಿ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕಷ್ಟೆ. ಈಗ ನಾನು ಬ್ರೇಕ್ಫಾಸ್ಟು ಏನಿಲ್ಲ, ಹಾಗೆ ಊಟ ಮಾಡ್ತೇನೆ. ಬೆಳಿಗ್ಗೆ ಬೆಳಿಗ್ಗೆ ಊಟ ಮಾಡಬೇಕು, ಹೆಲ್ತಿಗೆ ತುಂಬ ಒಳ್ಳೆಯದು. ನಮಗೆ ಊಟಕ್ಕೆ ಇವತ್ತು ನಿನ್ನೆ ಟೊಮೆಟೊ ಸಾರು ಮಾಡಿದರು ನೈಟಿಗೆ. ಸೊ ಅದೇ ಟೊಮೆಟೊ ಸಾರು ಮತ್ತು ರೈಸ್. ಈಗ ಊಟ ಮಾಡಿ ನನಗೆ ಸ್ವಲ್ಪ ಔಟ್ಸೈಡ್ ಹೋಗ್ಲಿಕ್ಕುಂಟು. ಔಟ್ಸೈಡ್ ಹೋಗಿ ಒಂದು ವರ್ಕ್ ಏನಿದೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಂತ?
ಹೊರಡಿ ಕೂತ್ಕೊಂಡಿದ್ದಿ, ಎಲ್ಲಿಗೆ ಹೋಗ್ಲಿಕ್ಕೆ?
ಸ್ವಲ್ಪ ಕೆಲಸ ಉಂಟು ಔಟ್ಸೈಡ್.
ಹಾಗೆ ಎಂತ, ಮಳೆ ನಿಲ್ಲಿಕ್ಕೆ ಕಾಯ್ತಾ ಇದ್ಯಾ? ಮಳೆ ನಿಂತಿದಲ್ಲ, ಇನ್ನು ಹೋಗ್ಬೋದು.
ಸ್ವಲ್ಪ ಬರ್ತಾ ಉಂಟು.
ಸ್ವಲ್ಪ ಅದು ಪರವಾಗಿಲ್ಲ, ಪುನಃ ಜೋರು ಬಂದ್ರೆ ಎಂತ ಮಾಡ್ತಿ? ಈಗ ಹೋಗು, ಹೋಗ.
ಆಯ್ತು, ಹೋಗ್ತೇನೆ.
ನಮ್ಮ ಬೆಕ್ಕಿನ ಬರಿ.
ಇಲ್ಲಿ ಒರಿಜಿನಲ್ ಬೆಕ್ಕು ಕೂತ್ಕೊಳ್ತಾ ಇತ್ತು, ಇವತ್ತದಿಲ್ಲ, ಇದನ್ನು ಇಟ್ಟಿದ್ದೇವೆ.
ಇದನ್ನು ಇಡ್ಬೇಕು, ಇಲ್ಲದೆ ಅದು ಬಂದು ಕೂತ್ಕೊಳ್ತದೆ.
ಪತೊಳ್ಳಿ ಆಯ್ತಾ? ಇನ್ನು ಎಷ್ಟೊತ್ತುಂಟು? ನಾನು ಹೋಗಿ ಬರುವಾಗ ರೆಡಿ ಆಗ್ತದೆ.
ಇನ್ನು 10 ನಿಮಿಷ ಉಂಟು, ನೀನು ಹೋಗಿ ಬಾ. ಅಷ್ಟರಲ್ಲಿ ರೆಡಿ ಎಲ್ಲ ತಣ್ಣ ತಿನ್ಲಿಕ್ಕೆ ರೆಡಿ ಆಗ್ತದೆ. ಹೋಗಿ, ಈಗ ಮಳೆ ಕಡಿಮೆ ಆಯಿತು, ಹೊರಡ.
ತಿಂಡಿ ರೆಡಿ ಆಯ್ತಂತೆ, ಒಮ್ಮೆ ನೋಡ್ಕೊಂಡು ಹೋಗುವ. ಪರಿಮಳ ಬರ್ತಾ ಉಂಟು. ನಾನು ಆಮೇಲೆ ಬಂದು ತಿಂತೇನೆ. ಈಗ ತಿನ್ಲಿಕ್ಕೆ ಹೋದ್ರೆ ಮತ್ತೆ ನನ್ನ ಕೆಲಸ ಅಲ್ಲಿ ಪೆಂಡಿಂಗ್ ಆಗ್ತದೆ.
ಬಿಸಿ ಬಿಸಿ ತಿನ್ಲಿಕ್ಕೆ ಆಗ್ತದ?
ಎಂತ?
ಬಿಸಿ ಬಿಸಿ ತಿನ್ಲಿಕ್ಕೆ ಆಗ್ತದೆ. ನೀನು ಹೋಗಿ ಬರುವಷ್ಟರಲ್ಲಿ ಅದು ತಣ್ಣಗಾಗಿ ರೆಡಿ ಆಗ್ತದೆ.
ಆಯ್ತು, ನಾನು ಹೋಗಿ ಬರ್ತೇನೆ, ಆಮೇಲೆ ಬಂದು ತಿಂತೇನೆ. ಓಕೆ, ನಂದು ಕೆಲಸ ಎಲ್ಲ ಮಾಡಿ ನಾನು ಬಂದಿದ್ದೇನೆ ಈಗ. ಈಗ ಬಂದ ಕೂಡಲೇ ಫಸ್ಟ್ ತಿನ್ನೋದೇ ತಿಂಡಿ. ಹೊಟ್ಟೆ ಹಸಿತಾ ಇದೆ. ಟೇಸ್ಟ್ ನೋಡೋಣ. ಹ್ಮ್ ಹ್ಮ್ ಹ್ಮ್.
ಒಳ್ಳೆಯದಾಗಿದೆ.
ಎಂತ ಹಾಕಿದ್ದು ಇದಕ್ಕೆ?
ಮಳೆಗಾಲದಲ್ಲಿ ಈಗ ಸೀಸನ್ ಅಲ್ವಾ, ಒಳ್ಳೆ ಬಿಸಿ ಬಿಸಿ ಇರುವಾಗ ತಿನ್ನಬೇಕು, ಚೆಂದಾಗ್ತದೆ. ಆ ಬೆಲ್ಲದ ಟೇಸ್ಟು.
ಇದಕ್ಕೆ ಸ್ಪೆಷಲ್ ನಾನು ಎಳ್ಳು ಉಂಟಲ್ಲ, ಬಿಳಿ ಎಳ್ಳು ಹಾಕಿದ್ದೇನೆ. ಹಾಗೆ ಡಬಲ್ ಟೇಸ್ಟ್ ಆಗಿದೆ. ನಾನು ಇದರದ್ದು ಸಪ್ರೇಟ್ ಒಂದು ರೆಸಿಪಿ ಮಾಡ್ತೇನೆ. ಮತ್ತು ನಮಗೆ ಇದರಿಂದ ಏನು ಹೆಲ್ತ್ ಬೆನಿಫಿಟ್ಸ್ ಉಂಟು, ಈಗ ಹಳದಿ ಅರಿಶಿನ ಎಲೆಯಿಂದ ಆಗಿರ್ಬೋದು, ಅದರ ಕಾಂಡದಿಂದ, ಮತ್ತು ಯಾವುದಕ್ಕೆಲ್ಲ ಇದು ಮದ್ದಿಗೆ ಔಷಧಿ ಗುಣ ಉಂಟು ಇದರಲ್ಲಿ, ಇದರಿಂದ ಏನು ಒಳ್ಳೆಯ ಔಷಧಿ ಗುಣ ನಮಗೆ ಸಿಗ್ತದೆ, ಅದರ ಬಗ್ಗೆ ಎಲ್ಲ ನನಗೆ ಹೇಳಿಕೊಂಡು, ಅದಕ್ಕೆ ನಾನು ಈಗ ನಂದೊಂದು ಸಪ್ರೇಟ್ ಚಾನಲ್ ನಾನು ಓಪನ್ ಮಾಡಬೇಕಂತೇಳಿ ಆಲೋಚನೆ ಮಾಡಿದ್ದೇನೆ. ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ನೆಕ್ಸ್ಟು ನಿನ್ನ ವ್ಯೂವರ್ಸ್ಗೆಲ್ಲ ಸಪೋರ್ಟ್ ಮಾಡು, ಹೇಳು ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ. ನೋಡುವ ಎಷ್ಟರ ಮಟ್ಟಿಗೆ ತಲುಪ್ತದೆ ಅಂತೇಳಿ.
ಇನ್ನು ನಾಳೆಯಿಂದ ವ್ಲಾಗ್ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ನಾನು ಮನೇಲಿ ಇರೋದಿಲ್ಲ, ಜಾಬಿಗೆ ಹೋಗ್ತೇನೆ. ಹಾಗೆ ಮನೇಲಿ ಎಂತೆಲ್ಲ ಮಾಡ್ತಾರೆ, ಏನಾದರೂ ಅಡುಗೆ ಮಾಡಿದ್ರೆಲ್ಲ ವೀಡಿಯೋ ಮಾಡಿ ನನಗೆ ಸೆಂಡ್ ಮಾಡ್ತಾರೆ ಅವರು. ಹಾಗೆ ಇನ್ನು ವ್ಲಾಗ್ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ನಾನು ಇರ್ತೇನೆ ವ್ಲಾಗಲ್ಲಿ, ಇಲ್ಲ ಅಂತಲ್ಲ.
ಸಂಜೆ
ನಾನು ಬರುವಾಗ ಈವ್ನಿಂಗ್ ಆಗ್ತದೆ. ಈವ್ನಿಂಗ್ ನಮ್ಮೆಲ್ಲ ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ. ಈ ನಾಯಿ ಯಾರ್ದಂತ ಗೊತ್ತಿಲ್ಲ, ಇಲ್ಲಿ ಬಂದು ಎಲ್ಲ ಗಲೀಜು ಮಾಡೋದು, ಇಲ್ಲಿ ಸಿಟ್ಔಟ್ ಮೇಲೆ ಬರೋದು. ಮೊನ್ನೆ ಒಂದು ಬೆಕ್ಕಿದ್ದು ಮರಿತ್ತು, ಅದನ್ನು ಬಾಯಲ್ಲಿ ಇಟ್ಕೊಂಡು ಈ ಡಾಲ್ ಸಿಕ್ಕಿದಾಗೆಲ್ಲ ಹೇಗೆ ಮಾಡ್ತಾರೆ ನೋಡಿ, ಹಾಗೆ ಫುಲ್ಲು. ಪಾಪ ಮಾರಿ ಎಷ್ಟು ಬೊಬ್ಬೆ ಆಗ್ತಾ ಇತ್ತು. ಈಗ ಅಲ್ಲಿ ಬೆಕ್ಕು ಓಡ್ತಾ ಉಂಟು. ಇದು ನೋಡಿ, ಜೋರಿದೆ ನೋಡ್ಲಿಕ್ಕೆ ಮಾತ್ರ ಚಿಕ್ಕ ಇದು. ಅದೇ ಹಲ್ಕಟ್ ನಾಯಿ. Hi hi hi. <laughs> ವಡಿ ಮಗ, ವಡಿ ಮಗ, ವಡಿ ಮಗ, ವಡಿ ಮಗ, ಬಿಡ ಬೇಡ ನಾವು. ಇವತ್ತು ಫುಲ್ಲು ಗಾಳಿ ನೋಡಿ ನೋಡಿ, ಸೈಕ್ಲೋನ್ ಬಂದಿದ ಅಂತ. ಯಬ್ಬೋ.
ಈಗ ಸ್ವಲ್ಪ ಕಮ್ಮಿ ಆಯಿತು. ಇಲ್ಲಿ ನೋಡಿ, ಮಡಲೆಲ್ಲ ಬಿತ್ತು ಗಾಳಿಗೆ.
ಒಮ್ಮೆ ಮನೆ ಹಿಂದೆ ಸೌಂಡ್ ಆಯಿತು, ಹಿಂದೆ ಬಂದು ನೋಡುವಾಗ ಮುಂದೆ ಸೌಂಡ್ ಆಯಿತು. ಆ ಕಡೆ ಈ ಕಡೆ ಎಲ್ಲ ತೆಂಗಿನ ಮರ ಮಡಲ್, ಇದು ತೆಂಗಿನ ಮಡಲೆಲ್ಲ ಬೀಳ್ತಾ ಉಂಟು, ತೆಂಗಿನಕಾಯಿ. ನಾವು ಸೌಂಡ್ ಆದ ಕೂಡಲೇ ಬಂದು ಇಣುಕುದು ಫಸ್ಟಿಗೆ ಹಲಸಿನ ಹಣ್ಣು ಬಿದ್ದಿದ ಅಂತ ಹೇಳಿ. ಫಸ್ಟ್ ನೋಡೋದು ಹಲಸಿನ ಹಣ್ಣು ಬಿತ್ತ ಅಂತೇಳಿ, ಆಮೇಲೆ ಬೇರೆ ಪ್ಲೇಸಿಗೆ ನೋಡುದು.
ಗುಡ್ ಈವ್ನಿಂಗ್ ಎವ್ರಿವನ್. ಈಗ ಟೈಮ್ 3:30 ಆಯಿತು. ಸ್ವಲ್ಪ ಔಟ್ಸೈಡ್ ಹೋಗೋಣ ಅಂತ ಹೇಳಿದೆ ಅಮ್ಮನ ಹತ್ರ. ಅಂದರೆ ನಾಳೆ ಡಿ ಮಾರ್ಟಿಗೆಲ್ಲ ಹೋಗಲಿಕ್ಕೆ ಪ್ಲ್ಯಾನ್ ಇತ್ತು, ಬಟ್ ನಾನು ನಾಳೆಯಿಂದ ಜಾಬಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ನನಗೆ ಸಿಗುವುದಿಲ್ಲ ಮಂಗಳೂರೆಲ್ಲ ಹೋಗಲಿಕ್ಕೆ. ಮಾರ್ನಿಂಗ್ ಡ್ಯೂಟಿ ಹೋದರೆ ಈವ್ನಿಂಗ್ ಡ್ಯೂಟಿ ಕ್ಲೋಸ್ ಆಗುತ್ತೆ. ಹಾಗೆ ಇನ್ನು ಚಾನ್ಸ್ ಸಿಗಲ್ಲ ನನಗೆ. ನೋಡುವ, ಒಂದು ರಜೆ ಇದೆ, ಮಂತಲ್ಲಿ ರಜೆ ಇರುತ್ತೆ. ಆ ಟೈಮಲ್ಲಿ ಏನಾದರೂ ಮಂಗಳೂರು ಹೋಗೋಣ ಅಂದರೆ ಮೇ ಬಿ ನಾನು ಇವ್ರ ಜೊತೆ ಮಂಗಳೂರು ಹೋಗುವಾಗೆಲ್ಲ ವೀಡಿಯೋ ಮಾಡ್ತೀನಿ. ಆದರೆ ನಾಳೆ ಈಗ ಸಿಗುವುದಿಲ್ಲ ಅಂತ ಹೇಳಿದೆ ನಾನು, ನಾಳೆ ಇಲ್ಲ, ಇವತ್ತೇ ಹೋಗಿ ಬರೋಣ. ನನಗೆ ಈ ಡಿ ಮಾರ್ಟಿಗೆ ಹೋಗೋದಂದರೆ ಏನೋ ತುಂಬ ಇಷ್ಟ. ತುಂಬ ಅಲ್ಲಿ ಆಫರಲ್ಲಿ ಇರ್ತದೆ, ನನಗೆ ಬೇಕಾದದ್ದೆಲ್ಲ ತಗೊಳ್ಬೋದು ಈ ಟೈಮಲ್ಲಿ. ಹಾಗೆ.
ಲಾಸ್ಟ್ ಟೈಮ್ ಆಫರ್ ಅಂತೇಳಿ ಎಷ್ಟು ಬಿಲ್ ಮಾಡಿ ಬಂದಿ?
ಅದು
ಇವತ್ತೇನು ತಗೊಳ್ಳಿಕ್ಕಿಲ್ಲ, ಡ್ರೆಸ್ ಎಲ್ಲ ಏನು ತಗೊಳ್ಳಿಕ್ಕಿಲ್ಲ.
ಅದು ನೋಡು, ಅಲ್ಲಿ ಹೋಗಿ ನೋಡು.
ಬೇರೆ ಕೆಲವು ಮನೆಗೆ ಬೇಕಾದ ಸಾಮಾನು ಮಾತ್ರ ತಗೊಳ್ಳೋದು.
ವಸ್ತು.
ಮನೆಗೆ ಅಂದ್ರೆ ವಸ್ತು.
ನೋಡು, ಅಲ್ಲಿ ಹೋಗಿ ನೋಡುವ. ನನಗೆ ಇಷ್ಟ ಆದರೆ ನಾನೇನಾದರೂ ತಗೊತೀನಿ. ಹಾಗೆ ಬೇಜಾರಾಗ್ತದೆ ನಾಳೆಯಿಂದ ಜಾಬಿಗೆ ಹೋಗ್ಬೇಕಲ್ಲ ಅಂತ. ಅಂದರೆ ಏನು ಮಾಡಬೇಕು, ಹೋಗಲೇಬೇಕು.
ಓಯ್.
ಓಕೆ, ಈಗ ನಾವು ಹೋಗೋದು, ನಾವು ಹೋಗ್ತೀವಿ. ಬೈ ಬಾಯ್. ಇನ್ನು ಡಿ ಮಾರ್ಟಿಗೆ ಹೋಗಿ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಈಗ ನಾವಿಲ್ಲಿ DMart ಬಂದು ಮುಟ್ಟಿದ್ದೇವೆ. ಇಲ್ಲಿ ನಮ್ದೀಗ ಗ್ರೋಸರಿ ಶಾಪಿಂಗ್ ಆಗ್ತಾ ಉಂಟು. ಮನೆಗೆ ಏನೆಲ್ಲ ಬೇಕು ನೋಡಿ, ಯಾವುದು ಮೇನ್ ಐಟಮ್ಸ್ ಬೇಕು ಅದನ್ನು ಮಾತ್ರ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ರೇಟ್. ನಾವು ಕಂಪೇರ್ ಮಾಡಿದರೆ, ಔಟ್ಸೈಡ್ ಕಂಪೇರ್ ಮಾಡಿದರೆ ಇಲ್ಲಿ ತುಂಬ ಕಮ್ಮಿ. ₹99, 199, 249 ಹಾಗೆಲ್ಲ. ನಮಗೆ ಓಕೆ ಬೆಸ್ಟ್ ಅಂತ ಅನ್ನಿಸ್ತು. ಹಾಗೆ ಇಲ್ಲೆಲ್ಲ ಏನು ಬೇಕು ಏನು ಬೇಡ ಎಲ್ಲ ನೋಡಿಕೊಂಡು, ಆಮೇಲೆ ರೇಟ್ ಕೂಡ ನೋಡಿಕೊಂಡು, ಆಫರ್ ಇದೆಯಾ ಎಲ್ಲ ನೋಡಿಕೊಂಡು ನಾವು ಬೈ ಮಾಡ್ತಾ ಇದ್ದೀವಿ.
ಮೊನ್ನೆ ನಾಲ್ಕು ಐಟಮ್ಸ್ ತಂದು 5,000 ಬಿಲ್ ಮಾಡಿದ್ದೇನೆ. ಈಗ ನೋಡಿ, ನಮಗೆ 5,000.
ಹಾಗೆ ನಮ್ಮದು DMart shopping ಎಲ್ಲ ಆದಮೇಲೆ ನಾವು ಸಂಗೀತ ಮೊಬೈಲ್ ಶಾಪಿಗೆ ಹೋದ್ವಿ. ಈ ಶಾಪ್ ಎಲ್ಲಿ ಬರುತ್ತೆ ಅಂದರೆ ಬಲ್ಮಠ ಹತ್ರ ಬರುತ್ತೆ. ನನ್ನ ಅಮ್ಮಂದು ಹಳೆ ಫೋನ್ ಸ್ವಲ್ಪ ಹಾಳಾಗಿತ್ತು, ಹ್ಯಾಂಗ್ ಆಗೋದು ಅದೆಲ್ಲ ಆಗ್ತಾಯಿತ್ತು. ಹಾಗೆ ನಮಗೆ ಅಮ್ಮನಿಗೋಸ್ಕರ ಅಂತ ಹೊಸ ಫೋನ್ ಪರ್ಚೇಸ್ ಮಾಡಲಿಕ್ಕಿತ್ತು. ಹಾಗೆ ಎಲ್ಲ ನೋಡ್ತಾ ಇದ್ವಿ ಯಾವ ಫೋನ್ ಬೆಸ್ಟ್ ಇದೆ. ಹಾಗೂ 5G phone ತಗೊಂಡಿದ್ದು. ಹಾಗೆ ಓಕೆ, ಈಗ ಇಲ್ಲೆಲ್ಲ ನಾವು ಚೆಕ್ ಮಾಡ್ತಾ ಇದ್ದೀವಿ ಯಾವ ಕ್ಯಾಮರಾ ಬೆಸ್ಟ್ ಇದೆ, ಯಾವುದರಲ್ಲಿ ಒಳ್ಳೇದು ಬರುತ್ತೆ ಹಾಗೆಲ್ಲ. ಓಕೆ, ಈಗ ಫೈನಲಿ ನಮ್ಮದು ಸ್ಯಾಮ್ಸಂಗ್ ಗ್ಯಾಲಕ್ಸಿ A15 ಅಮ್ಮ ತಗೊಂಡಿದ್ದಾರೆ, 5G. Thank you Sangeetha. ನಮ್ಮದು ಶಾಪಿಂಗ್ ಎಲ್ಲ ಆಯಿತು. ಈಗ ಫೈನಲಿ ಮನೆಗೆ ರೀಚ್ ಆಗಿದ್ದಷ್ಟೇ. ಬರಬೇಕಾದ್ರೆ ನಾನ್ ವೆಜ್ ನೂಡಲ್ಸ್ ತಗೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಾಯಿತು. ಈಗ ಟೈಮು 9 ಆಯಿತು, 9 ಆಯಿತು. ಹಾಗೆ ಇನ್ನು ಇಲ್ಲಿ ಬಂದು ನನಗೆ ಊಟ ಮಾಡುವಷ್ಟು ಪೇಷನ್ಸ್ ಇಲ್ಲ. ನಾಳೆಯಿಂದ ಜಾಬ್ಗೆ ಕೂಡ ಹೋಗಬೇಕು. ಹಾಗೆ ನಾನ್ ವೆಜ್ ನೂಡಲ್ಸ್ ತಗೊಂಡು ಬಂದು ಈಗ ಶಾಪಿಂಗ್ ಐಟಮ್ಸ್ ತೋರಿಸ್ತೇನೆ. ಇಲ್ಲಿ ಒಂದು ಬ್ಯಾಗ್ ನೋಡಿ, ಎಷ್ಟು DMarಟಿಂದ ಶಾಪಿಂಗ್ ಮಾಡ್ಕೊಂಡು. ಇದು ನನ್ನ ನಾನ್ ವೆಜ್ ನೂಡಲ್ಸ್. ಇದೆಲ್ಲ ನೋಡಿ. ಅದು ನಾಳೆ ಅಮ್ಮ ಮನೇಲಿದ್ದಾರೆ, ಅವರಿಗೆ ಪುರ್ಸೊತ್ತುಂಟು. ಅವರು ಎಲ್ಲ ರೇಟ್ ಎಷ್ಟು ಏನು ಎಲ್ಲ ವ್ಲಾಗ್ ಮಾಡ್ತಾರೆ. ನಿಮ್ಮ ಹೊಸ ಮೊಬೈಲ್ ತನ್ನಿ, ಫೋನ್ ಇಲ್ಲಿ ಉಂಟು. ಓಪನಿಂಗ್ ಮಾಡಿ ಒಮ್ಮೆ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅವರು ಸಹ ನೋಡಲಿ. ನನಗೆ ಈ ನಾನ್ ವೆಜ್ ನೂಡಲ್ಸ್ ನನಗೆ ಇಷ್ಟ ಆಗೋದಿಲ್ಲ. ನಾನು ತಿನ್ನೋದೇ veg fried rice, veg noodles. ಇವರು ಬೈ ಮಿಸ್ ಆಗಿ ನಾನ್ ವೆಜ್ ತಗೊಂಡು ಬಂದಿದ್ದಾರೆ. ಇವಾಗಿದ್ದಾನೆ ಹಿಂಗೆ ತಿನ್ನೋದ.
ಸ್ಯಾಮ್ಸಂಗ್.
ತೋರಿಸಿ ತೋರಿಸಿ, ಓಪನ್ ಮಾಡಿ.
ಓಪನ್ ಮಾಡೋದು ಎಂತ ಉಂಟು?
ಸ್ವಿಚ್ ಆನ್ ಮಾಡಿ. ಮತ್ತೆ ಚಾರ್ಜಿಗೆ ಅಂತ ಇಡ್ಲಿಕ್ಕೆ ಹೇಳಿದ್ದಾರೆ. ಇಡಿ ನೋಡಿ. ಇದಕ್ಕೆ ಎಷ್ಟು ಕೊಟ್ರಿ?
ರೇಟ್ ಗೊತ್ತಿಲ್ಲ ನನಗೆ, ನನ್ನ ಮಗ ಕೊಟ್ಟ.
ನಾವು ಹೊಸ ಫೋನನ್ನು ಆನ್ ಮಾಡಿ ಆಯಿತು.
ಇದು
ನೋಡಿ, Samsung Galaxy A15 5G phone.
ಇದರ ಚಾರ್ಜರ್ ಉಂಟು.
ಇವಾಗ ಅಡಾಪ್ಟರ್ ಸಪ್ರೇಟ್ ಬರೋದು, ಕೇಬಲ್ ಸಪ್ರೇಟ್. ಕೇಬಲ್ ಮೊಬೈಲ್ ಜೊತೆ ಕೊಡ್ತಾರೆ, ಆದರೆ ಅಡಾಪ್ಟರ್ ಕೊಡಲ್ಲ. ಓಕೆ, ಇವತ್ತು ನಮ್ಮ full day ವ್ಲಾಗಲ್ಲಿ ನಾನು ತೋರಿಸಿದ್ದೇನೆ ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ ಅಂತೆಲ್ಲ. ಓಕೆ, ಈಗ ಇನ್ನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಏನೆಲ್ಲ ಶಾಪಿಂಗ್ ಮಾಡಿದ್ದಾರೆ ಆ ವ್ಲಾಗ್ನ ನಾಳೆ ಅಮ್ಮ ಮನೆಯಲ್ಲಿ ಮಾಡ್ತಾರೆ, ಯಾವುದಕ್ಕೆ ಎಷ್ಟು ರೇಟು ಹೇಗೆ ಅಂತ. ಓಕೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಲಾಸ್ಟ್ ವ್ಲಾಗಿಗೆಲ್ಲ ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ, ಇನ್ನು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಯಾವಾಗೂ cheers, bye bye, take care.